ಹಾಗೆ ಇರಿ.
ಹ್ಮ್. ಆಯ್ತಾ?
ಒಂದು ನಿಮಿಷ.
ಪ್ರತಿ ವರ್ಷದಾಗೆ ಈ ವರ್ಷನೂ ಮೂವತ್ತ್ಮೂರನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಆ, ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಎಲ್ಲಿಂದ ಎಲ್ಲಿವರೆಗೂ ಸ್ಟಾರ್ಟ್ ಆಗುತ್ತೆ ಸರ್ ಕಾರ್ಯಕ್ರಮ?
ಶ್ರೀ ಪೆರಂ ಶ್ರೀಪೆರಂಬದೂರಿಂದ ನ್ಯೂ ಡೆಲ್ಲಿ ಗಂಟ ಆರು ಸಾವಿರದ ಐನೂರು ಕಿಲೋಮೀಟ್ರು ಟ್ರಾವೆಲ್ ಮಾಡ್ತೀವಿ ಇದು.
ಎಲ್ಲಿ ಕಾರ್ಯಕ್ರಮ ಎಲ್ಲಿ ಚಾಲನೆ ಆಗುತ್ತೆ?
ಶ್ರೀ ಪೆರಂಬದೂರು ರಾಜೀವ್ ಗಾಂಧಿ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅಲ್ಲಿಂದ ಸ್ಟಾರ್ಟ್ ಮಾಡಿ ವೀರಭೂಮಿಗೆ ಹೋಗ್ತೀವಿ ಡೆಲ್ಲಿ.
ಡೇಟ್ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಸರ್? ಎಲ್ಲಿಂದ?
ಒಂಬತ್ತನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಆ, ಶ್ರೀಪೆರಂಬದೂರಲ್ಲಿ ಸ ಸೆಲ್ವ ಪೆರುಂದರೈ T N C C president inaugurate ಮಾಡಿ ನಮ್ಮನ್ನು ಅಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಅಲ್ಲಿಂದ ಬಂದು ಅತ್ತಿಬೆಲೆ ಬಾರ್ಡ್ರ್, ಹೊಸೂರು ಹೊಸೂರು ಬಾರ್ಡ್ರ್ ಬಂದು ಬಾರ್ಡ್ರ್ ಹತ್ರ ನಮ್ಮ ಶಿವಣ್ಣ ಮತ್ತು ಆರ್ ಕೆ ರಮೇಶ್ ರಿಸೀವ್ ಮಾಡ್ಕೊತಾರೆ. ಅಲ್ಲಿಂದ ಆಡುಗೋಡಿಗೆ ಬಂದು ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗ ರೆಡ್ಡಿ ಸಾರು, ಆ, ಮೋಹನ್ ಕೌನ್ಸಿಲರ್ ಮೋಹನ್ ಸಾರು ರಿಸೀವ್ ಮಾಡ್ಕೊಂಡು ಅಲ್ಲಿ ಉಳ್ಕೊಳ್ತಿರ್ತೀವಿ. ಹತ್ತನೇ ತಾರೀಕು ಬೆಳಿಗ್ಗೆ ಕೆ ಪಿ ಸಿ ಸಿಗೆ ಬರ್ತೀವಿ.
ಸುಮಾರು ಎಷ್ಟು ಜನ ಭಾಗವಹಿಸ್ತಿದ್ದಾರೆ ಕಾರ್ಯಕ್ರಮ?
ಹಲೋ, ಫೋರ್ತ್ ಫ್ಲೋರ್ ಬನ್ನಿ, ಫೋರ್ತ್ ಫ್ಲೋರ್
ನೂರು ಜನ ಭಾಗವಹಿಸ್ತಾ ಇದ್ದಾರೆ ಮೇಡಮ್.
ಹ್ಮ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸ್ಟಾರ್ಟ್ ಆಯ್ತು.
ಮೂವತ್ತ್ಮೂರನೇ ವರ್ಷ ಇದು.
ಸರ್, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಮಾಡ್ತಾ ಇರೋದು, ಅದರಲ್ಲಿ ಈ ಥರ ಕೃತ್ಯ ಆಗಿ ಒಬ್ಬ ಲೀಡ್ರನ್ನ ಕಳ್ಕೊಂಡ್ವಿ. ನಮ್ಮ ದೇಶ ಬದುಕಿದಿದ್ರೆ ಇವತ್ತು ನಮ್ಮ ದೇಶನ ಭಾಳ ಉನ್ನತ ಸ್ಥಾನಕ್ಕಿದ್ರು. ಕಂಪ್ಯೂಟರ್ ಬಂದಿದ್ದು, ಇನ್ನೊಂದು ಬಂದಿದ್ದು ರಾಜೀವ್ ಕಾಲದ ಗಾಂಧಿ ಕಾಲದಲ್ಲಿ. ಅವರು ಇದು ಮ ಅವರು ಬಾಂಬ್ ಬ್ಲಾಸ್ಟ್ ಮಾಡಿ ಸಾಯಿಸಿದ್ದು ದೇಶನೇ ಹಿನ್ನಡೆ ಆಯಿತು. ಅವ್ರು ಬದುಕಿದ್ದಿದ್ರೆ ಎಷ್ಟೋ ದೇಶ ಇಂಪ್ರೂವ್ ಆಗ್ತೈತೆ ನಮ್ಮ ಭಾರತ ದೇಶ. ಆ ಅವೇರ್ನೆಸ್ ಮತ್ತೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜ್ಯೋತಿ ಯಾತ್ರೆ ಅಲ್ಲಿಂದ ತಗೊಂಡು ಶ್ರೀ ಪೆರಂಬೂರು ಚೆನ್ನೈನಿಂದ ತಗೊಂಡು ಡೆಲ್ಲಿವರೆಗೂ ಹೋಗ್ತಾ ಇದೀವಿ ಅಂದರೆ ಅವೇರ್ನೆಸ್ ಮತ್ತು ಇಂಥ ಕೃತ್ಯಗಳು ಆಗಬಾರ್ದು, ನಮ್ಮ ದೇಶ ಚೆನ್ನಾಗಿ ಆಗಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವೆಲ್ಲ ಸೇರಿಕೊಂಡು ಈ ಜ್ಯೋತಿ ಯಾತ್ರೆನ ಅವರ ಜೀವ ಇದುವರೆಗೂ ಇನ್ನೂ ಇದೆ ಅಂತ ತಿಳ್ಕೊಂಡು ನಮ್ಮ ಶಾಂತಿ ಆಗಲಿ, ಅವರ ಆಶೀರ್ವಾದ ಇರ್ತದೆ ಅಂತ ಹೇಳ್ಬಿಟ್ಟು ಆ ಜ್ಯೋತಿ ಯಾತ್ರೆಯನ್ನು ತಗೊಂಡು ಅವೇರ್ನೆಸ್ ಕೊಡಲಿ ಅಂತ ದೇಶ ಸುತ್ತು ದೇಶ ಕಡೆ ಎಲ್ಲ ಹೋಗ್ತಾ ಇದ್ದೀವಿ.
ಸರ್, ನಾವು ರಾಜೀವ್ ಗಾಂಧಿ ಜ್ಯೋತಿ ಕಾರ್ಯಕ್ರಮನ ಪೆರಂಬೂರಿನಲ್ಲಿ ಟಿ ಪಿ ಸಿ ಸಿ ಅಧ್ಯಕ್ಷರಂತ ಅವರು ಬಂದಿದ್ದನ್ನು ಇನಾಗ್ರೇಷನ್ ಮಾಡ್ತಾರೆ. ನಮ್ಮ ಬೆಂಗಳೂರಿನ ನಮ್ಮ ಡಿ ಕೆ ಸುರೇಶ್ ಸರ್ನು ಅಲ್ಲಿ ನಮಗೆ ಇನಾಗ್ರೇಷನ್ ಮಾಡಿ ಕೊಡ್ತಾರೆ. ಅಲ್ಲಿಂದ ಅಲ್ಲಿಂದ ಬೆಂಗಳೂರಿಗೆ ನಾವು ಹತ್ತನೇ ತಾರೀಕು ಹತ್ತು ಗಂಟೆಗೆ ಕೆ ಪಿ ಸಿ ಸಿ ಹತ್ರ ಡಿ ಕೆ ಶಿವಕುಮಾರ್ ಸಾರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಘನ ಸರ್ಕಾರದ ವತಿಯಿಂದ ಅವರು ರಿಸೀವ್ ಮಾಡಿಕೊಳ್ತಾರೆ. ಅಲ್ಲಿಂದ ನಮ್ಮನ್ನು ಮತ್ತೆ ಕಳಿಸ್ಕೊಡ್ತಾ ಇದ್ದಾರೆ ಸರ್. ನಾವಿಲ್ಲಿಂದ ನೆಲಮಂಗಲ ಈ ಕಡೆಯಿಂದ ಹೋಗಿದ್ದನ್ನು ಚಿತ್ರದುರ್ಗ, ರಾಯಚೂರು ಇವಿಂದ ನಾವು ಗುಲ್ಬರ್ಗ ಆ್ಯಂಡ್ ಮಹಾರಾಷ್ಟ್ರ, ಅಲ್ಲಿಂದ ನಾವು ಡೆಲ್ಲಿ ಸೇರ್ಕೊಳ್ತೀವಿ ಸರ್.
ಗುಲ್ಬರ್ಗ.
ಸರ್, ಇದರಿಂದ ಅವೇರ್ನೆಸ್ ಏನು ಕ್ರಿಯೇಟ್ ಆಗುತ್ತೆ?
ಸರ್, ಏನು ಸರ್ ಇವತ್ತು ಹಿಂಗೆ ಹೇಳ್ತಾ ಇದ್ದೀರಾ? ಇವತ್ತಿನ ದಿವಸ ರಾಜೀವ್ ಗಾಂಧಿಯವರು ನಮಗೆ ಕೊಟ್ಟಂಥ ಭಾರತ ದೇಶಕ್ಕೆ ಕೊಡುಗೆಗಳು ಎಷ್ಟೊಂದೈತೆ ಗೊತ್ತಾಯ್ತಾ? ಅವರು ಪ್ರಧಾನಿ, ಚಿಕ್ಕ ವಯಸ್ಸಿನ ಪ್ರಧಾನಿ ಆಗಿದ್ದಾರೆ ಗೊತ್ತಾ? ಇಡೀ ವರ್ಲ್ಡ್ನಲ್ಲಿ ಯಾರನ್ನೂ ಆ ರೀತಿ ಆಗಿರಲಿಲ್ಲ. ಅದಕ್ಕೂ ಅದು ಒಳ್ಳೆ ನೇಮ್ ಇತ್ತು. ಆಮೇಲೆ ರಾಜಮನೆತನದಿಂದ ಬಂದಂಥ ವಂಶ ಸರ್ ಅದು. ಆಗ ಅವ್ರು ಕೊಟ್ಟಿರುವಂಥ ಒಂದು ಕಂಪ್ಯೂಟರ್ ಕಂಪ್ಯೂಟರ್ ಇರ್ಬೋದು, ಒಂದು ಇವತ್ತು ದಿವಸ ಹದಿನೆಂಟು ವರ್ಷ ತುಂಬಿದವರಿಗೆ ವೋಟ್ ಪವರ್ ಕೊಟ್ಟಿದ್ದಾರೆ ಅಂದರೆ ರಾಜೀವ್ ಗಾಂಧಿ ಅವರ ಹೆಸರು ಹೇಳ್ತಾರೆ ಸರ್. ಇವತ್ತು ಇಡೀ ನೈಂಟಿ ಪರ್ಸೆಂಟ್ ಇವತ್ತು ಸ್ಟೂಡೆಂಟ್ಸು ಅಲೆ ಐತೆ, ಏಯ್ ನಮ್ಮ ರಾಜೀವ್ ಗಾಂಧಿ ಸಾಹೇಬರು ಹದಿನೆಂಟು ವರ್ಷಕ್ಕೆ ವೋಟ್ ಪವರ್ ಕೊಟ್ಟಿದ್ದಾರೆ, ಪ್ರಪಂಚದ ಜ್ಞಾನ ಕೊಟ್ಟಿದ್ದಾರೆ, ಒಂದು ದೇಶಕ್ಕಾಗಿ ನಾವು ಒಂದು ನ್ಯಾಯದಲ್ಲಿ ಹೋರಾಡಬಾರ್ದು ಅಂತ ಹೇಳಿದ್ದನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ದಿವಸ ಟೆಕ್ನಾಲಜಿ ಐತಲ್ಲ ಸರ್, ನಮ್ಮ ದೇಶಕ್ಕೆ ಎಷ್ಟೊಂದು ಟೆಕ್ನಾಲಜಿ ಕೊಟ್ಟಿದ್ದಾರೆ. ಇವತ್ತು ದಿವಸ ಕಂಪ್ಯೂಟರ್ ಆಗ್ಬೋದು, ಮೊಬೈಲ್ ಆಗ್ಬೋದು, ದೇಶದಿಂದ ದೇಶಕ್ಕೆ, ಊರಿಂದ ಊರಿಗೆ ಇಮಿಡಿಯೇಟ್ ವಿತಿನ್ ಸೆಕೆಂಡ್ಗಳಲ್ಲಿ ನಾವು ಮೆಸೇಜನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಇವತ್ತಿನ ದಿವಸ ರಾಜೀವ್ ಗಾಂಧಿ ಸರ್ ಕೊಟ್ಟಿರುವಂಥ ಒಂದು ಕೊಡುಗೆ ಅಂತ ಹೇಳೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ ಸರ್ ಭಾರತೀಯರು.
ನಮ್ಮದು ಕರ್ನಾಟಕದ ಎಷ್ಟು ದಿವಸಗಳ ಕಾಲ ಪ- ನಿಮ್ಮ ಜ್ಯೋತಿ ಯಾತ್ರೆ ಸರ್?
ಸರ್, ನಾವು ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ತಮಿಳುನಾಡಿನಿಂದ ಬಂದ ತಕ್ಷಣವೇ ನೈಟ್ ಆಲ್ಟು ನಾವು ಕರ್ನಾಟಕದಲ್ಲಿ ಇರ್ತೀವಿ ಸರ್. ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕುವರೆಗೂ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಎಲ್ರಿಗೂ ನಾವು ಅವೇರ್ನೆಸ್ ತೋರಿಸ್ಕೊಂಡು ಎಲ್ಲ ಪಿ ಸಿ ಸಿಗಳು ಬರ್ತಾ ಇರ್ತಾರೆ. ನಮ್ಮ ಘನ ಸರ್ಕಾರದ ವತಿಯಿಂದ ಅವರು ಅರೇಂಜ್ಮೆಂಟ್ ಮಾಡಿದ್ದಾರೆ. ಅವರ ವತಿಯಿಂದ ನಾವೆಲ್ರಿಗೂ ಅವೇರ್ನೆಸ್ ಹೇಳ್ತಾ ನಾವು ಸಾಕೊಂಡು ಹೋಗ್ತೀವಿ ಸರ್. ಫೋರ್ ಡೇಸ್ ಇರ್ತೀವಿ.